ಮುಖ್ಯಮಂತ್ರಿ ಆಗಿದ್ದಾರಂಥ ಒಂದೇ ಒಂದು ಕಾರಣದಿಂದ ಅವತ್ತು ರಾಜ್ಯಪಾಲರನ್ನ ಬಳಸಿಕೊಂಡ್ರು ಅಮಿತ್ ಶ್ರದ ಭಯತ್ವಾದರೆ ರಾಜ್ಯಪಾಲರು ಆಗಿದ್ದರವತ್ತು ಅಮಿತ್ ರಾಜ್ಯಪಾಲರ ಕಚೇರಿಯನ್ನು ಕಾಂಗ್ರೆಸ್ ಕಚೇರಿಯಾಗಿ ಮಾಡಿಕೊಂಡು ಅವತ್ತಿ ಸನ್ಮಾನ್ಯ ಯಡಿಯೂರಪ್ಪರಿಗೆ ಯಾವ್ಯಾವ ಕಿರುಕೋಳನ್ನು ಕೊಟ್ಟು ನಮವನ್ನು ಕೊಟ್ಟು ಅವರ ಅಧಿಕಾರವನ್ನು ಕಳ್ಕೊಂಡಂತ ಕೆಲಸ ಮಾಡಿ ಅದೇ ರೀತಿ ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಸಮುದಾಯಕ್ಕೆ ಪಕ್ಷ ಕೈ ಸುಟ್ಕೊಂಡಂತ ಕೆಲಸ ಕೂಡ ಮಾಡಿದ್ರು ಕೈ ಕೊಟ್ಟು ಸುಟ್ಕೊಂಡಂತ ಕೆಲಸ ಮಾಡಿದ್ರು ಒಬ್ಬ ಲಿಂಗಾಯತ ನಾಯಕ ಯಡಿಯೂರಪ್ಪನವರು ಲಿಂಗಾಯತ ಯಡಿಯೂರಪ್ಪನ ಕೈಗಟ್ಟ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡಿ ಲಿಂಗಾಯತ ಸಮುದಾಯಕ್ಕೆ ಅಪಮಾನ ಮಾಡಿದಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಿದೆ ಎನ್ನು ಮಾಡಿಕೊಳ್ತೀನಿ ಎಲ್ಲ ಸಮುದಾಯಗಳನ್ನು ಎಲ್ಲ ಸಮುದಾಯ ಕೆಲಸ ಮಾಡಿದ್ರು ಅಣ್ಣ ಬಸವಣ್ಣನವರು ಈ ಸರ್ಕಾರ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಎಲ್ಲ ಸಮುದಾಯ ಆಗಮಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದಾರೆ ಮೊನ್ನೆ ಶ್ರೀರಾಮುಲು ಮುಂದುವರೆಸ್ತಾರೆ ಇವತ್ತು ಎಲ್ಲ ಸಮುದಾಯಗಳನ್ನು ಬಸವಣ್ಣರು ಮಾಡಿದ್ರು ಆದ್ರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲ ಸಮುದಾಯಗಳನ್ನು ಇವತ್ತು ನೋಡ್ತಾ ಇದನಗಣತಿ ವಿಚಾರ ಬಂದಂತ ಟೈಮಲ್ಲಿ ಶ್ರೀರಾಮುಲು ಜನಗಣತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಅಭಿಪ್ರಾಯದ ಒಂದರಲ್ಲಿ ಕೂಡ ಜನಗಣತಿ ಆಗಿತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಕೂಡ ಜನಗಣತಿ ಆಗಿತ್ತು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದ ಕಾಂತರಾಜ ವರದಿಯನ್ನು ಒಪ್ಪಿಸ್ತಾ ಇದ್ದಾರೋ ಇವತ್ತೆಲ್ಲಾ ಸಮುದಾಯಗಳಿಗೆ ಮೋಸ ಮಾಡಿದೆ ಒಂದೇ ಒಂದು ಸಮುದಾಯಕ್ಕೆ ಓಲೈಕೆ ಮಾಡಿಕೊಳ್ಳೋಸವಾಗಿ ಅವ್ರ ರಾಜಕಾರಣಕ್ಕೋಸ್ಕರವಾಗಿ ಅವರು ಒಲವು ಎರಡ್ ಸಾವಿರದ ಒಂದರಲ್ಲಿ ಏನಿತ್ತು ನಲವತ್ತೆರಡು ಲಕ್ಷ ಪರಿಶಿಷ್ಟ ವರ್ಗ ಅಂದ್ರೆ ಎಷ್ಟು ಸಮುದಾಯಗಳಿದೆ ಇವತ್ತಿನ ಜನಸಂಖ್ಯೆ ಪ್ರಕಾರ ಕೇವಲ ನಲವತ್ತೆರಡು ಲಕ್ಷ ಮಾತ್ರ ವರದಿಯನ್ನು ಕೊಟ್ಟಿದರೂ ನಮ್ಮ ಮೀಸಲಾತಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗಳಿಗೆ ಏನು ಮೀಸಲಾತಿ ಇದ್ದರೂ ಮುಂದಿನ ದಿನಗಳಲ್ಲಿ ಈ ಸರ್ಕಾರ